Guys, ಯಾರ್ಯಾರೆಲ್ಲ iPhone ನ ಇಟ್ಕೊಂಡಿದ್ದೀರಾ, ಸೊ ನಿಮ್ಮೆಲ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರ್ತಾ ಇದೆ, ನಿಮ್ಮೊಂದು iphone hack ಆಗುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಯಾಕೆಂತಂದರೆ ನಿಮ್ಮ ಒಂದು ಐಫೋನಲ್ಲಿ ನೀವು ಲಾಗಿನ್ ಏನು ಮಾಡ್ಕೊಂಡಿರ್ತೀರ apple ID, ಅದು ಕಂಪ್ಲೀಟಾಗಿ ಬೇರೆಯವ್ರ ಕೈಗೆ ಇನ್ನು ಮುಂದೆ ಹೋಗುತ್ತಂತೆ. ಸೊ ಈ ಒಂದು ತಪ್ಪನ್ನ ನೀವು ಮಾಡ್ತು ಅಂತಂದರೆ, ಸೊ ದಯವಿಟ್ಟು ವಿಡಿಯೋನ ಫುಲ್ಲು ನೋಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನಿಮ್ಗೆ ಗೊತ್ತಿರುತ್ತೆ iphone ಅಂತಂದರೆ ಐಫೋನ್ನ hack ಮಾಡೋದು ತುಂಬ ಕಷ್ಟ. ಸೊ ಐಫೋನಲ್ಲಿ ನೀವು ಏನೇ ಒಂದು ಲಾಗಿನ್ ಮಾಡ್ಕೊಂಡಿದ್ರೆ ಸೊ ಅದನ್ನು ಟ್ರ್ಯಾಕ್ ಮಾಡೋದು, ಸೊ ನಿಮ್ಮೊಂದು ಐಫೋನ್ನ ಇದು ಮಾಡೋದು, ಸೊ ಅದೆಲ್ಲ ಸ್ವಲ್ಪ ಕಷ್ಟನೇ ಇತ್ತು. ಬಟ್ ಇವಾಗ ಐಫೋನ್ನವ್ರನ್ನೂ ಕೂಡ hack ಮಾಡೋ ಥರ ಹ್ಯಾಕರ್ಸ್ಗಳು ಇವಾಗ ಶುರು ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಏನು ಪ್ರಾಬ್ಲಮ್ ಶುರುವಾಗಿದೆ ಅಂತಂದರೆ, ಯಾರ್ಯಾರೆಲ್ಲ ಐಫೋನ್ನ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಐಫೋನ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ iphone ತಗೊಂಡ ತಕ್ಷಣ ಸೊ ನೀವು apple ಐಡಿನ ಕ್ರಿಯೇಟ್ ಮಾಡ್ತೀರಾ. ನಿಮ್ಗೆ ಗೊತ್ತಿರುತ್ತೆ apple ID ಅಂತಂದರೆ ಏನು ಅಂತಂದರೆ, ಸೊ ಜಸ್ಟ್ ಅದೊಂದು ಅಕೌಂಟು. ಸೊ ಅದನ್ನು ನೀವು ಕ್ರಿಯೇಟ್ ಮಾಡ್ಕೊಂಡ್ರೆ ಮಾತ್ರ ನೀವು ಆ್ಯಪಲಲ್ಲಿ ಆ್ಯಪ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೋದು, ಎಲ್ಲನೂ ಕೂಡ ಮಾಡ್ಬೋದು. ಸೊ ನೀವು iphone ತಗೊಂಡಾಗಲೇ ಅಲ್ಲೇ ಅವ್ರ apple ID create ಮಾಡಿಸ್ತಾರೆ ನಿಮ್ಮ ಕೈಲಿ. ಸೊ ನೀವು ಮಾಡಿಲ್ಲ ಅಂತಂದ್ರೂ. ಸೊ ಈ ಒಂದು apple ಐಡಿನ ತುಂಬ ಜನ ಹ್ಯಾಕರ್ಸ್ಗಳು ಇವಾಗ hack ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅದು ಹೇಗೆ ಮಾಡ್ತಾ ಇದ್ದಾರೆ ಅಂತಂದರೆ, ಸೊ ನಿಮ್ಮ ಒಂದು ಫೋನ್ಗೆ ಆಯಿತಾ, ಸೊ ಒಂದು ನೋಟಿಫಿಕೇಷನ್ ಬರುತ್ತೆ, ನಿಮ್ಮೊಂದು apple ಐಡಿ ಪಾಸ್ವರ್ಡ್ನ reset ಮಾಡ್ಕೊಳ್ಳಿ ಅಂತ. ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸೋದು ನೋಡಿ, ಈ ಥರ ನಿಮಗೆ ತುಂಬ ನೋಟಿಫಿಕೇಷನ್ಗಳು ಬರುತ್ತೆ, ಒಂದು 10, 20, 30 ಆದರೂ ಬರ್ಬೋದು ಆಯಿತಾ. ಸೊ ನೀವೇನಾದರೂ ಅದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮೊಂದು iphone ಪಾಸ್ವರ್ಡ್ನ ನೀವು ಚೇಂಜ್ ಮಾಡ್ಕೊಳ್ಳೋಕೆ ಏನಾದರೂ ಹೋಯ್ತು ಅಂತಂದರೆ ನಿಮ್ಮ ಒಂದು apple ID completely hack ಆಗುತ್ತೆ. ಸೊ ಅವಾಗ apple ಐಡಿಲಿ ಏನೇನು ಇರುತ್ತೆ ಡೇಟಾ ಅದೆಲ್ಲವೂ ಕೂಡ ಯಾರು ಹ್ಯಾಕರ್ಸ್ ಇರ್ತಾರೆ ಅವರು ಆ್ಯಕ್ಸೆಸ್ನ ಮಾಡ್ಕೊಳ್ತಾರೆ. ಓಕೆ, ಈ ಒಂದು ಚಟುವಟಿಕೆನ ಇವಾಗ ಶುರು ಮಾಡ್ಕೊಂಡಿದ್ದಾರೆ ಆನ್ಲೈನಲ್ಲಿ. ಸೊ ಹಾಗಾಗಿ iphone ಯೂಸರ್ಸ್ಗಳು ಸ್ವಲ್ಪ alert ಆಗಿದೆ. ಬರೀ ಇದಿಷ್ಟೇ ಅಲ್ಲ, ಇದ್ರ ಜೊತೆಗೆ ನಿಮಗೆ ಒಂದು ಫೋನ್ ಕಾಲು ಕೂಡ ಬರುತ್ತಂತೆ. ಅಂತಂದರೆ ನಿಮಗೆ ಯಾರೋ ಒಂದು ಫೋನ್ ಕಾಲ್ನ ಮಾಡಿ, ಸೊ ನಿಮ್ಮದು apple ಐಡಿಗೆ ಒಂದು ಪಾಸ್ವರ್ಡ್ ಬಂದಿದೆ ಅಂದರೆ ಒಂದು OTP ಬರುತ್ತೆ apple ID login ಮಾಡಬೇಕಾದ್ರೆ, ಪಾಸ್ವರ್ಡ್ reset ಮಾಡಬೇಕಾದ್ರೆ. ಸೊ ಆ ಒಂದು ಕೋಡನ್ನು ಹೇಳಿ OTPನ ಅಂತ ಹೇಳ್ತಾರಂತೆ. ಸೊ ಅದನ್ನು ನೀವು ಹೇಳ್ತು ಅಂತಂದರೆ ಸೊ ನಿಮ್ಮೊಂದು apple ಐಡಿನೂ ಕೂಡ hack ಆಗುತ್ತೆ. ಓಕೆ, ಸೊ ನೀವು reset ಮಾಡೋದ್ರಿಂದ ಆಗ್ಬೋದು ಅಥವಾ ಆ ಒಂದು OTPನ ಹೇಳೋದ್ರಿಂದ ಆಗ್ಬೋದು. ಸೊ ನಿಮ್ಮ ಒಂದು apple ID hack ಆಗುತ್ತೆ. ಸೊ ಆ ಒಂದು ಕಾರಣಕ್ಕೆ ನಿಮ್ಗೆ ಏನಾದರೂ reset ಪಾಸ್ವರ್ಡ್ ಅಂತ ಏನಾದರೂ ಬಂದಿತ್ತು ಅಂತಂದರೆ ಪಾಸ್ವರ್ಡ್ನ ಯಾವುದೇ ಕಾರಣಕ್ಕೂ reset ಮಾಡೋಕ್ಕೋಗ್ಬೇಡಿ ನಿಮ್ಮೊಂದು ಐಫೋನಲ್ಲಿ. ಜೊತೆಗೆ OTP ಯಾರು ಕೇಳಿದ್ರು ಕೂಡ ಹೇಳೋಕ್ಕೋಗ್ಬೇಡಿ. ಸೊ ಈ ಒಂದು ಪ್ರಾಬ್ಲಮ್ ಇವಾಗ iphone ಯೂಸರ್ಸ್ಗಳಿಗೆ ಶುರುವಾಗಿದೆ. ಅಟ್ ಪರ್ಸ್ನಲಿ ನನಗಂತೂ ಯಾವುದೂ ಕೂಡ ಬಂದಿಲ್ಲ. ಸೊ ಬಂದರೆ ಹುಷಾರಾಗಿರ್ತೀನಿ. ಸೊ ನೀವು ಕೂಡ ಹುಷಾರಾಗಿರಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ. Thank you so much video ನೋಡೋದಕ್ಕೆ guys. Love you all.